Welcome back to M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನೀವು ಪಡಿತೀರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟಾಪಿಕನ್ನು ಡಿಸ್ಕಸ್ ಮಾಡೋಣ. ಏನಪ್ಪ ಅಂತಂದರೆ, ಯಾರೆಲ್ಲ G P S T R, Karnataka T E T, H S T R ಶಿಕ್ಷಕರ ನೇಮಕಾತಿಗಾಗಿ ಯಾರೆಲ್ಲ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಿ, ಅವರಿಗೆ ಕೆಲವೊಂದಿಷ್ಟು ಅಡ್ವೈಸ್ ಅಥವಾ ಒಂದು ಸಜೆಷನ್ಗಳ ರೂಪದಲ್ಲಿ ಕೆಲವೊಂದಿಷ್ಟು ಕೀ ವರ್ಡ್ಸ್ಗಳನ್ನ ಅಥವಾ ಕೀ ಪಾಯಿಂಟ್ಸ್ಗಳ ಮೂಲಕ ಯಾವ ರೀತಿಯಾಗಿ ಓದಬೇಕು ಅನ್ನೋದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಇನ್ ಡೀಟೇಲಾಗಿ ಡಿಸ್ಕಸ್ ಮಾಡೋಣ. ಎಸ್ಪೆಷಲಿ ಕರ್ನಾಟಕ ಟಿ ಇ ಟಿ ಮತ್ತು G P S T R English ಪೇಪರನ್ನು ಯಾರೆಲ್ಲ ಬರೀಲಿಕ್ಕೆ ಪ್ರಿಪ್ರೇಷನ್ನ ಮಾಡ್ತಾ ಇದ್ದೀರಿ, ಅವರು ಯಾವ ರೀತಿಯಾಗಿ ಇಂಗ್ಲೀಷನ್ನು ಬರೀಬೇಕು ಅಥವಾ ಯಾವ ರೀತಿಯಾಗಿ ಸಿಲೆಬಸ್ಸನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಮತ್ತು ಯಾವ ರೀತಿಯಾಗಿ ಬರೀಬೇಕು, ಯಾವ ರೀತಿಯಾಗಿ ಓದಬೇಕು ಅನ್ನುವಂಥದ್ದು ಒಂದು ಟಾಪಿಕ್ ಮೇಲೆ ಇವತ್ತಿನ ಈ ಒಂದು ವಿಡಿಯೋನ ಡಿಸ್ಕಸ್ ಮಾಡೋಣ. ಫಸ್ಟ್ ಆಫ್ ಆಲ್, ಯಾರೆಲ್ಲ G P S T R English English optional ಇಂಗ್ಲೀಷನ್ನು ತೊಗೊಂಡಿದ್ದೀರಿ ಮತ್ತು ಜನರಲ್ ಇಂಗ್ಲೀಷ್ ಹಾಗೆ ಕರ್ನಾಟಕ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಬರೀಬೇಕು, ಯಾವ ರೀತಿಯಾಗಿ ನಾವು ಸ್ಟಡಿಯನ್ನು ಮಾಡಬೇಕು, English G P S T R ಇಂಗ್ಲೀಷ್ಗೆ ನಾವು ಇಂಗ್ಲೀಷನ್ನು ಯಾವ ರೀತಿಯಾಗಿ ಓದಬೇಕು ಅನ್ನೋದಕ್ಕೆ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಏನು ಅಂತಂದರೆ G P S T R English pay English ಅಥವಾ ನಾವು ಜನರಲ್ ಇಂಗ್ಲೀಷ್ ಅಥವಾ ಕರ್ನಾಟಕ ಟಿ ಇ ಟಿಗೆ ಸ್ಟಡಿಯನ್ನು ಮಾಡ್ತಾ ಇದ್ದೀವಿ, ಯಾವ ರೀತಿಯಾಗಿ ಓದಬೇಕು ಅನ್ನೋದಕ್ಕೆ ಫಸ್ಟ್ ಆಫ್ ಆಲ್ ಏನು ಮಾಡಬೇಕು, understand the exam pattern and syllabus. ನೀವು ಯಾವುದೇ ಒಂದು ಎಕ್ಸಾಮನ್ನು ಬರೀರಿ, ಯಾವುದೇ ಒಂದು ಎಕ್ಸಾಮ್ಗೆ ಪ್ರಿಪ್ರೇಷನ್ನ ಮಾಡ್ತಾ ಇದ್ದೀರಿ ಅಂತಂದರೆ ಆ ಎಕ್ಸಾಮ್ ಬಗ್ಗೆ ಕಂಪ್ಲೀಟಾಗಿ ಆ ಎಕ್ಸಾಮ್ ಪ್ಯಾಟರ್ನ್ ಮತ್ತು ಸಿಲೆಬಸ್ಸನ್ನು ಏನು ಮಾಡಿರಬೇಕು, ನಿಮಗೆ ಗೊತ್ತಿರಬೇಕು. ಅದನ್ನು ನೀವು ಕಾ ಒಂದು ಪ್ರಿಂಟ್ ಕಾಪಿನಾದರೂ ಇಟ್ಕೊಳ್ಳಿ ಅಥವಾ ಬರೆದಾದರೂ ತೆಗೀರಿ. ಫಸ್ಟ್ ಏನು ಮಾಡಬೇಕು ಅಂತಂದರೆ ಆ ಎಕ್ಸಾಮ್ದು ಒಂದು ಎಕ್ಸಾಮ್ ಪ್ಯಾಟರ್ನನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು, ಆಮೇಲೆ ಸಿಲೆಬಸ್ನ ಅರ್ಥ ಮಾಡ್ಕೊಂಡಿರಬೇಕು. ಆಮೇಲೆ ಏನು ಏನಾಗಿರೋ ಏನು ಮಾಡಬೇಕು ಅಂತಂದರೆ ಫಸ್ಟ್ ಲ್ಯಾಂಗ್ವೇಜ್ ಕಾಂಪಿಟೆನ್ಸಿಯನ್ನು ಅರ್ಥ ಮಾಡ್ಕೋಬೇಕು. ಅಂತಂದರೆ ಭಾಷಾ ಸಾಮರ್ಥ್ಯಗಳು. ನಾನು ಇಲ್ಲಿ ಸ್ಪೆಸಿಫಿಕ್ಕಾಗಿ G P S T R ಇಂಗ್ಲೀಷ್ಗೆ ಮತ್ತು ಇಂಗ್ಲೀಷ್ ಸಬ್ಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಏನು ಮಾಡಬೇಕು ಅಂತಂದರೆ ಲ್ಯಾಂಗ್ವೇಜ್ ಕಾಂಪಿಟೆನ್ಸಿ ಅಂತ ಇರುತ್ತೆ, ಲ್ಯಾಂಗ್ವೇಜ್ ಭಾಷಾ ಸಾಮರ್ಥ್ಯಗಳು ಅಂತ ಹೇಳ್ತೀವಿ. ಯಾವುದು ಅದರಲ್ಲಿ ಯಾವೆಲ್ಲ ಸಿಲೆಬಸ್, ಫಸ್ಟ್ ನಾವು ಸಿಲೆಬಸ್ಸನ್ನು ತಗೊಂಡಾಗ ಆ ಸಿಲೆಬಸ್ಸಲ್ಲಿ ಲ್ಯಾಂಗ್ವೇಜ್ ಕಾಂಪಿಟೆನ್ಸಿಗೆ ಯಾವ ರೀತಿಯಾಗಿ ಕ್ವಶನ್ಸ್ ಬರುತ್ತೆ, ಯಾವೆಲ್ಲ ಟಾಪಿಕ್ ಮೇಲೆ ಬರುತ್ತೆ ಅನ್ನುವಂಥದ್ದನ್ನು ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಯಾವುದು ಅಂತಂದರೆ ಈಗ ಲ್ಯಾಂಗ್ವೇಜ್ ಕಾಂಪಿಟೆನ್ಸಿ ಅಂತಂದರೆ ಏನೆಲ್ಲ ಬರುತ್ತೆ, ಫಸ್ಟ್ ಆಫ್ ಆಲ್ ಏನಿರುತ್ತೆ ಅದ್ರ ಗ್ರಾಮರ್ ಇರುತ್ತೆ. ಗ್ರಾಮರ್ ಅಂತಂದರೆ ಏನೆಲ್ಲ ಇರುತ್ತೆ, ಪಾರ್ಟ್ಸ್ ಆಫ್ ಸ್ಪೀಚ್ ಇರುತ್ತೆ. ಪಾರ್ಟ್ಸ್ ಆಫ್ ಸ್ಪೀಚ್ ನೋಡ್ರಿ, ಕರ್ನಾಟಕ ಟಿ ಇ ಟಿ ಆಗಿರಲಿ ಯಾವುದೇ ಜನರಲ್ ಇಂಗ್ಲೀಷ್ ಪೇಪರ್ ಇದೆ ಅಂತಂದರೆ ಪಾರ್ಟ್ಸ್ ಆಫ್ ಸ್ಪೀಚ್ ಮೇಲೆ ಕ್ವಶನ್ಸ್ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಯಾಕೆಂತಂದರೆ ಇಂಗ್ಲೀಷ್ ಗ್ರಾಮರ್ ಅಂತಂದರೆ ಮೇನ್ ಇರುವಂಥದ್ದು ಪಾರ್ಟ್ಸ್ ಆಫ್ ಸ್ಪೀಚ್ ಇರುತ್ತೆ. ಆಮೇಲೆ ಟೆನ್ಸಸ್, ಆಮೇಲೆ voice, active voice, passive voice ಅನ್ನುವಂಥದ್ದು, ಆಮೇಲೆ ನೆರೇಷನ್ ಅಂತಂದರೆ ಒಂದು ಪ್ಯಾಸೇಜನ್ನು ಕೊಟ್ಟು ಆ ಸ್ಟೋರಿಯನ್ನು ನೆರೇಟ್ ಮಾಡಿರುವಂಥದ್ದು, ಆಮೇಲೆ ಆರ್ಟಿಕಲ್ಸ್, ಆಮೇಲೆ ಪ್ರಿಪೋಸಿಷನ್ಸ್ ಮೇಲೆ ಭಾಳಷ್ಟು ಕನ್ಫ್ಯೂಷನ್ ಕೊಡುವಂಥ ಟಾಪಿಕ್ ಯಾವುದು ಅಂತಂದರೆ ಪ್ರಿಪೋಸಿಷನ್ಸ್. ಕನ್ಫ್ಯೂಷನ್ ಕೊಡೋದಿಲ್ಲ, ಬಟ್ ನಾವು ಓದುವಾಗ ಸ್ಟಡಿ ಮಾಡಬೇಕಾದ್ರೆ ಕೆಲವೊಂದಿಷ್ಟು ಕಂಪ್ಯಾರಿಸನ್ ಮಾಡಿ ನೆನಪಿಟ್ರೆ ಭಾಳಷ್ಟು ಈಸಿಯಾಗಿ ನಾವು ಆ ಟಾಪಿಕನ್ನು ಕ್ಲಿಯರ್ ಮಾಡ್ಕೋಬೋದು. ಆಮೇಲೆ ಒಕ್ಯಾಬ್ಯುಲರಿ ಕೂಡ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದರಲ್ಲಿ ಸಿನಾನಿಮ್ಸ್ ಬರುತ್ತೆ ಅಂತಂದರೆ ಸಮಾನಾರ್ಥಕ ಪದಗಳು, ಆ್ಯಂಟಾನಿಮ್ಸ್ ಅಂತಂದರೆ ವಿರುದ್ಧಾರ್ಥಕ, ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಅಂತಂದರೆ ಒಂದು ಸೆಂಟೆನ್ಸನ್ನು ಕೊಟ್ಟಿರ್ತಾರೆ, ಅದಕ್ಕೆ ನಾವು ಒಂದೇ ಒಂದು ವರ್ಡಲ್ಲಿ ಅದಕ್ಕೆ ಆ ವರ್ಡ್ ಆ ಸೆಂಟೆನ್ಸನ್ನು ಮೀನಿಂಗನ್ನು ಕೊಡುವಂಥ ಒಂದು ವರ್ಡನ್ನು ಹೇಳುವಂಥದ್ದು. ಆಮೇಲೆ ಇಡಿಯಮ್ಸುಗಳು, ಆಮೇಲೆ ಕಾಂಪ್ರಿಹೆನ್ಷನ್ ಪ್ಯಾಸೇಜ್ ಪ್ಯಾಸೇಜ್ ಕೊಟ್ಟಿರ್ತಾರೆ, ಅದರದ ಒಂದು ಥೀಮನ್ನು ನಾವು ಕಂಡುಹಿಡಿದು ಅದಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡುವಂಥದ್ದು. ಆಮೇಲೆ ಸೆಂಟೆನ್ಸ್ ಕರೆಕ್ಷನ್, ಸೆಂಟೆನ್ಸ್ ಕರೆಕ್ಷನಲ್ಲಿ ಏನಿರುತ್ತೆ, ಟೆನ್ಸಸ್ ಬೇಸ್ಡ್ ಮೇಲೆ ಇರುತ್ತೆ. ಅಂತಂದರೆ ಪಾಸ್ಟ್ ಟೆನ್ಸನ್ನು ಕೊಟ್ಟಿರ್ತಾರೆ ಅಥವಾ ಸೆಂಟೆನ್ಸ್ ಯಾವ ವಾಕ್ಯದಲ್ಲಿದೆ ಅನ್ನುವಂಥದ್ದನ್ನು ನಾವು ಐಡೆಂಟಿಫೈ ಮಾಡಿ fill in the blanks fill ಮಾಡುವಂಥದ್ದು. ಆಮೇಲೆ ಎರರ್ ಡಿಟೆಕ್ಷನ್ ಅನ್ನುವಂಥದ್ದು, ಎಲ್ಲಿ ಎರರ್ ಇದೆ ಅನ್ನುವಂಥದ್ದನ್ನು ಐಡೆಂಟಿಫೈ ಮಾಡುವಂಥದ್ದು. ಆಮೇಲೆ ಕ್ಲೋಸ್ ಟೆಸ್ಟ್ ಅನ್ನುವಂಥದ್ದು. ಆಮೇಲೆ ರೈಟಿಂಗ್ಗೆ ಬಂದಾಗ ಎಸ್ಸೆ ಇರತ್ತೆ ಅಥವಾ ಲೆಟರ್ ರೈಟಿಂಗ್ ಇರುತ್ತೆ. ಆಮೇಲೆ ಟೀಚಿಂಗ್ ಆಫ್ ಇಂಗ್ಲೀಷ್ ಪೆಡಗೋಗಿ ಮೇಲೆ ಮ್ಯಾಕ್ಸಿಮಮ್ ಕ್ವಶನ್ಸ್ ಕೂಡ ಬರ್ತಾ ಇರುತ್ತೆ. ಟೀಚಿಂಗ್ ಆಫ್ ಇಂಗ್ಲೀಷ್ ಇದು ಬಹಳಷ್ಟು ಈಸಿ ಆಗಿರುವಂಥದ್ದು. ನೀವು ಯಾರೆಲ್ಲ ಜಿ ಪಿ ಎಸ್ ಟಿ ಆರ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಿ, ಟೀಚಿಂಗ್ ಆಫ್ ಇಂಗ್ಲೀಷ್ ಅಥವಾ ಪೆಡಗೋಗಿ ಮೇಲೆ ಕ್ವಶನ್ಸ್ ಬಹಳಷ್ಟು ಈಸಿಯಾಗಿರುತ್ತೆ. ಬಟ್ ಏನು ಮಾಡಬೇಕು, ಅಂಡರ್ಸ್ಟ್ಯಾಂಡ್ is very important ಆಗಿರ್ತೈತಿ. ನೀವು ಅರ್ಥ ಮಾಡ್ತಾ ಓ ಮಾಡಿಕೊಂಡು ಓದಿದರೆ ಬಹಳಷ್ಟು ಇಂಪಾ ಹೆಲ್ಪ್ ಆಗುತ್ತೆ. ಆಮೇಲೆ ಅಲ್ಲಿ ನೀವು ಯಾವ ಒಂದು ಟಾಪಿಕನ್ನು ಹೇಳ್ತಾ ಇದ್ದೀರಿ, ಅಲ್ಲಿ ಯಾವೆಲ್ಲ ಟಿ ಎಲ್ ಎಮ್ಗಳನ್ನು ಬಳಸ್ತೀರಿ, ಯಾವೆಲ್ಲ ಲರ್ನಿಂಗ್ ಥಿಯರಿಗಳನ್ನು, ಯಾವೆಲ್ಲ ನೀವು ಥಿಯರಿಗಳನ್ನ ಯೂಸ್ ಮಾಡ್ತೀರಿ, ಮೆಥಡ್ಗಳನ್ನ ಯೂಸ್ ಮಾಡ್ತೀರಿ, ಅದೇ ಮೆಥಡನ್ನು ಯಾಕೆ ಯೂಸ್ ಮಾಡ್ತೀವಿ ನಾವು, ಅಲ್ಲಿ ಯಾಕೆ ಬೇರೆ ಮೆಥಡನ್ನು ಯೂಸ್ ಮಾಡೋದು, ಯಾವುದು ಸಫಿಸಿಯೆಂಟ್ ಆಗಿರುತ್ತೆ, ಅತಿ ಹೆಚ್ಚು ಯಾವುದು ಸಫಿಸಿಯೆಂಟ್ ಆಗಿರುತ್ತೆ, ಯಾವ ಥಿಯರಿ ಬಳಸಿದರೆ ಯೂಸ್ಫುಲ್ ಆಗಿರುತ್ತೆ, ಮಕ್ಕಳಿಗೆ ಯಾವುದು ಎಫೆಕ್ಟಿವ್ ಟೀಚಿಂಗ್ಗೆ ಯಾವ ಮೆಥಡನ್ನು ಬಳಸಬೇಕು. ಈಗ ಇಂಗ್ಲೀಷ್ ಟೀಚಿಂಗ್ ಮೆಥಡ್ ಬೇರೆ ಇರುತ್ತೆ, ಕನ್ನಡ ಟೀಚಿಂಗ್ ಬೇರೆ ಇರುತ್ತೆ. ಹೀಗೆ ಪ್ರತಿಯೊಂದು ಸಬ್ಜೆಕ್ಟ್ದು ಒಂದೊಂದು ಟೀಚಿಂಗ್ ಮೆಥಡ್ಸ್ ಚೇಂಜ್ ಇರುತ್ತೆ, ಥಿಯರಿ ಚೇಂಜ್ ಇರ್ತವೆ, ಆಮೇಲೆ ಟಿ ಎಲ್ ಎಮ್ಗಳ ಬಳಕೆ ಚೇಂಜಸ್ ಇರುತ್ತೆ. ಸೊ ಅವುಗಳ ಆಧಾರದ ಮೇಲೆ ಕ್ವಶನ್ಸ್ಗಳನ್ನು ಕೇಳ್ತಾ ಇರ್ತಾರೆ. ಆಮೇಲೆ collect and analyse the previous year question paper very important. ಏನಪ್ಪ ಅಂತಂದರೆ ಒಂದು ಯಾವುದೇ ನೀವು ಒಂದು ಎಕ್ಸಾಮನ್ನು ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಸಕ್ಸಸ್ಸನ್ನು ಕಾಣಬೇಕು ಅಂತಂದರೆ ಫಸ್ಟ್ ಏನಿರಬೇಕು, ಒಂದು ಕ್ವಶನ್ ಪೇಪರ್ಸನ್ನು, ಓಲ್ಡ್ ಕ್ವಶನ್ಸ್ ಪೇಪರನ್ನು ಕಲೆಕ್ಟ್ ಮಾಡಿರಬೇಕು. ಯಾಕೆ ಅಂತಂದರೆ ಆ ಓಲ್ಡ್ ಕ್ವಶನ್ಸ್ ಪೇಪರಲ್ಲಿ ಅನ್ ಕ್ವಶನ್ ಪೇಪರಲ್ಲಿ ಏನಾಗಿರುತ್ತೆ, ಯಾವ ಏರಿಯಾ ಮೇಲೆ ಕ್ವಶನ್ಸ್ ಬರ್ತಾವ, ಯಾವ ರೀತಿಯಾಗಿ ಕ್ವಶನ್ಸ್ಗಳು ಬರ್ತಾವ ಅನ್ನುವಂಥದ್ದು. ಅಂದರೆ ಒಂದು ಹತ್ತು ವರ್ಷದವರೆಗಿನ ಒಂದು ಕ್ವಶನ್ ಪೇಪರ್ಸ್ಗಳನ್ನು ನೀವೇನಾದರೂ ಫೋಕಸ್ ಮಾಡಿ ಅವುಗಳನ್ನು ನೀವು ಬಿಡಿಸ್ತಾ ಹೋದ್ರಿ ಅಂತಂದರೆ ರಿಪೀಟೆಡ್ ಆಗಿರುವಂಥ ಟಾಪಿಕ್ ಯಾವುದು, ಅಲ್ಲಿ ಯಾವ ಏರಿಯಾ ಮೇಲೆ ಜಾಸ್ತಿ ಕ್ವಶನ್ಸ್ಗಳು ಬಂದಿದ್ದಾವೆ ಅಥವಾ ಯಾವ ರೀತಿಯಾಗಿ ಬಂದಿದ್ದಾವೆ, ಡಿಸ್ಕ್ರಿಪ್ಟಿವ್ ಯಾವ ರೀತಿ ಬಂದಿದೆ, ಆಮೇಲೆ ಅಬ್ಜೆಕ್ಟಿವ್ ಟೈಪ್ ಯಾವ ರೀತಿ ಬಂದಿದೆ, ಆಮೇಲೆ ಯಾವ ರೀತಿಯಾಗಿ ನಾವು ಬರೀಬೇಕು, ಇದನ್ನು ಇನ್ನೂ ಶಾರ್ಟಾಗಿ ಯಾವ ರೀತಿಯಾಗಿ ಬರೀಬೇಕು ಅನ್ನುವಂಥದ್ದು ಭಾಳಷ್ಟು ಹೆಲ್ಪ್ಫುಲ್ ಆಗುವಂಥದ್ದು ಕ್ವಶನ್ ಪೇಪರ್ಗಳು. ಕ್ವಶನ್ ಪೇಪರ್ ಬಹಳಷ್ಟು ಮಹತ್ವದ ಪಾತ್ರವನ್ನು ವಹಿಸ್ತವೆ ಎಕ್ಸಾಮ್ ಟೈಮ್ ಒಳಗೆ. ಸೊ ಹಾಗಾಗಿ ನಾವು ಏನು ಮಾಡಬೇಕು, ಫಸ್ಟ್ ಕ್ವಶನ್ ಪೇಪರ್ಗಳನ್ನ ಕಲೆಕ್ಟ್ ಮಾಡಬೇಕು. ಅವುಗಳನ್ನ ಇಂಡಿವಿಜುವಲ್ ಆಗಿ ಮೊದಲು ಏನು ಮಾಡಿರಿ, ಸಾಲ್ವ್ ಮಾಡಿರಿ. ಆಮೇಲೆ ಏನು ಮಾಡಿರಿ, ಅವುಗಳನ್ನ ಮತ್ತೆ ಯಾರಾದರೂ ಬಿಡಿಸಿರ್ತಾರೆ ಅಥವಾ ಅಫಿಷಿಯಲ್ ಕೀ ಆನ್ಸರ್ಸ್ ಇರ್ತವೆ, ಅವುಗಳನ್ನು ನೋಡಿ ಏನು ಮಾಡಿರಿ, ಅದರಲ್ಲಿ ಯಾವುದು ರಾಂಗ್ ಅದ, ಯಾವುದು ಕರೆಕ್ಟ್ ಅದ ಅನ್ನುವಂಥದ್ದನ್ನು ಇವ್ಯಾಲ್ಯುವೇ ಸೆಲ್ಫ್ ಇವ್ಯಾಲ್ಯುವೇಟ್ ಮಾಡ್ಕೊಳ್ಳಿ. ಆಗ ನಿಮ್ಗೆ ಏನಾಗುತ್ತೆ, ಯಾಕೆ ಇಲ್ಲಿ ರಾಂಗ್ ಆಯಿತು, ಇನ್ನು ಯಾವ ರೀತಿಯಾಗಿ ಬರಿಬೇಕು ಅನ್ನುವಂಥ ಒಂದು ಕ್ಲಿಯರ್ ಪಿಕ್ಚರ್ ನಿಮಗೆ ಸಿಗತ್ತೆ. ಸೊ ನೆಕ್ಸ್ಟ್ ಏನು ಅಂತಂದರೆ ಬಿಲ್ಡ್ ಸ್ಟ್ರಾಂಗ್ ಫಂಡಮೆಂಟಲ್ಸ್ ಅನ್ನುವಂಥದ್ದು. ಏನಂತಂದರೆ ಯಾರಿಗೆಲ್ಲ ಬೇಸಿಕ್ ವೀಕ್ ಇರುತ್ತೆ, ಬೇಸಿಕ್ it means ಯಾರೆಲ್ಲ ಕನ್ನಡ ಮೀಡಿಯಮ್ನಿಂದ ಬಂದಿರ್ತೀರಿ, ಕನ್ನಡ ಮೀಡಿಯಮ್ದಿಂದ ಬಂದವರಿಗೆ ಇಂಗ್ಲೀಷ್ ಏನಾಗುತ್ತೆ ಸ್ವಲ್ಪ ವೀಕ್ ಅಂತ ಅನಿಸ್ತಾ ಇರ್ತೈತಿ. ಆ್ಯಕ್ಚುಲಿ ವೀಕ್ ಇರೋದಿಲ್ಲ, ಬಟ್ ನಾವು ಆ ರೀತಿ ಫೀಲ್ ಇರತ್ತೆ ನಮ್ಗೆ. ಯಾಕೆ ಅಂತಂದರೆ ನಾವು ಕನ್ನಡ ಮೀಡಿಯಮ್ದಲ್ಲಿ ಓದಿದ್ದೀವಿ, ಒನ್ ಟು ಟೆಂತ್ ಆಯಿತು, ಡಿಗ್ರಿ ಆಯಿತು, ಬಿ ಎಡ್ ಆಯಿತು, ಎಲ್ಲನೂ ಕನ್ನಡ ಮೀಡಿಯಮ್ದಲ್ಲಿ ಇರ್ತೀವಿ. ಇಂಗ್ಲೀಷ್ ಅಂತಂದರೆ ಏನೋ ಒಂದು ಭಯ ಇರುತ್ತೆ, ಇಂಗ್ಲೀಷ್ ನನಗೆ ಕರೆಕ್ಟಾಗಿ ಮಾತಾಡಲಿಕ್ಕೆ ಬರೋದಿಲ್ಲ, ಸೆಂಟೆನ್ಸ್ ಫಾರ್ಮೇಷನ್ ಕರೆಕ್ಟ್ ಆಗೋದಿಲ್ಲ ಅನ್ನುವಂಥ ಆ ರೀತಿಯಾಗಿ ಒಂದು ಏನಿರುತ್ತೆ ಭಯ ಇರುತ್ತೆ. ಸೊ ಹಾಗಾಗಿ ನಾವು ಏನು ಮಾಡಬೇಕು, ಆ ಭಯವನ್ನು ಫಸ್ಟ್ ನಮ್ಮ ಮೈಂಡ್ನಿಂದ ತೆಗಿಬೇಕು. ತೆಗೆದು ಏನು ಮಾಡಬೇಕು ಅಂತಂದರೆ ಅಕ್ಯುರೇಟ್ ಆಗಿರುವಂಥ ನಾವು ಫಸ್ಟ್ ಸೋರ್ಸನ್ನು ಕಲೆಕ್ಟ್ ಮಾಡಬೇಕು. ಈಗ ಒಂದು ಎಕ್ಸಾಮ್ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ ಅಂತಂದರೆ ಈ ಸಬ್ಜೆಕ್ಟಿಗೆ ಯಾವೆಲ್ಲ ಬುಕ್ಸ್ಗಳನ್ನ ಓದಬೇಕು, ಕರೆಕ್ಟಾಗಿರುವಂಥ ಬುಕ್ಸ್ಗಳನ್ನ ಚಾಯ್ಸ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾವು ಯಾವ ಬುಕ್ಸನ್ನು ಚಾಯ್ಸ್ ಮಾಡ್ಕೋತೀವಿ ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದೋ ಫುಲ್ ಲೆಂದಿ ಆಗಿರುವಂಥ ಒಂದು ಬುಕ್ಕನ್ನು ತೆಗೆದುಕೊಂಡು ಅದು ನಮ್ಗೆ ಅಂಡರ್ಸ್ಟ್ಯಾಂಡ್ ಆಗಲಿಲ್ಲಪ್ಪ ಅಂತಂದಾಗ ಏನಾಗುತ್ತೆ, ಭಾಳಷ್ಟು ಅದ್ರ ಮೇಲೆ ಹೋಪನ್ನು ಕಳ್ಕೊಂಡ್ಬಿಡ್ತೀವಿ. ಇಲ್ಲಪ್ಪ ಇಂಗ್ಲೀಷ್ ಇಷ್ಟು ಟಫ್ ಅದ, ನಮ್ಗೆ ಅಂಡರ್ಸ್ಟ್ಯಾಂಡ್ ಆಗ್ತಿಲ್ಲ ಅನ್ನುವಂಥ ಒಂದು ಫೀಲ್ ಬರುತ್ತೆ. ಸೊ ಹಾಗಾಗೋದಕ್ಕಿಂತ ಹಂಗಾಗಬಾರ್ದು. ಸೊ ಏನು ಮಾಡಿರಿ, ಓದಬೇಕಾದ್ರೆ ಭಾಳಷ್ಟು ಪಾಸಿಟಿವ್ ಇಟ್ಕೊಂಡು, ಪಾಸಿಟಿವಿಟಿ ಮೈಂಡ್ ಇಟ್ಕೊಂಡು ಓದ್ರಿ. ಆಮೇಲೆ ಗ್ರಾಮರ್ ಬುಕ್ಸ್ ಇಲ್ಲಿ ನಾನು ಹೇಳಿರುವಂಥದ್ದು ರೆನ್ ಮಾರ್ಟಿನ್ ಮತ್ತು ರೆಮಾಂಡ್ ಮರ್ಫಿ, ಎಸ್ ಬಿ ಬಕ್ಷಿ ಅನ್ನುವಂಥದ್ದು ಭಾಳಷ್ಟು ಇವು ಕೂಡ ಗುಡ್, ವೆರಿ ಗುಡ್ ಆಗಿರುವಂಥ ಬುಕ್ಸ್ ಇವು. ಇವುಗಳಲ್ಲಿ ನಿಮ್ಗೆ ಇದೇ ಬುಕ್ಸನ್ನ ರೆಫರ್ ಮಾಡಿ ಅಂತ ಹೇಳುವಂಥದ್ದಲ್ಲ, ನೀವು ರೆಫರ್ ಮಾಡುವಂಥ ಬುಕ್ಸು ನಿಮಗೆ ಅಂಡರ್ಸ್ಟ್ಯಾಂಡ್ ಆಗ್ತಾ ಇರಬೇಕು. ಅಲ್ಲಿರುವಂಥ ಲ್ಯಾಂಗ್ವೇಜ್ ಆಗಿರ್ಬೋದು, ಅಲ್ಲಿರುವಂಥ ಎಕ್ಸಾಂಪಲ್ಸ್ಗಳನ್ನು ಕೊಟ್ಟಾಗ ನಿಮಗೆ ಅದನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು ಅಥವಾ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುವಂಥ ಲ್ಯಾಂಗ್ವೇಜಲ್ಲಿ ಇರುವಂಥ ಒಂದು ಬುಕ್ಕನ್ನು, ಗ್ರಾಮರ್ ಬುಕ್ಕನ್ನು ರೆಫರ್ ಮಾಡಿ. Next practice daily with mock test ಅನ್ನುವಂಥದ್ದು. ಏನು ಮಾಡಿರಿ, ಮಾಕ್ ಟೆಸ್ಟ್ಗಳನ್ನು ಪ್ರಾಕ್ಟೀಸ್ ಮಾಡಿರಿ. ಮಾಕ್ ಟೆಸ್ಟ್ ಅಂತಂದರೆ ಈಗ ಭಾಳಷ್ಟು ಯೂಟ್ಯೂಬಲ್ಲಿ ಬರ್ತಾ ಇರ್ತಾವೆ. ಆಮೇಲೆ ನೀವು ಭಾಳಷ್ಟು ಏನು ನೀವು ಏನು ಮಾಡಿರಿ ಅಂತಂದರೆ ಕ್ವಶನ್ ಪೇಪರ್ಗಳನ್ನು ಬಿಡಿಸಿರ್ತೀರಿ, ಕೆಲವೊಂದಿಷ್ಟು ಮಾಡೆಲ್ ಕ್ವಶನ್ಸ್ ಪೇಪರ್ಗಳನ್ನು ಬಿಡಿಸ್ರಿ. ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಬಿಡಿಸೋದ್ರಿಂದ ಏನಾಗತ್ತೆ, ಅದರಲ್ಲಿ ನಿಮ್ಗೆ ನಿಮ್ಮ ಕೆಪಾಸಿಟಿ ಎಷ್ಟಿದೆ ಅಥವಾ ನೀವು ಇನ್ನೂ ಏನೇನು ಓದಬೇಕು, ಈಗ ಎಷ್ಟು ಓದಿರಿ, ಇನ್ನೂ ಏನೆಲ್ಲ ಓದಬೇಕು, ಎಲ್ಲಿ ಯಾವ ಒಂದು ಏರಿಯಾ ನಿಮಗೆ ಮಿಸ್ ಆಗಕತ್ತೈತಿ ಅನ್ನುವಂಥ ಏನಾಗತ್ತೆ ಕನ್ಫರ್ಮೇಷನ್ ಸಿಗತ್ತೆ. ಸೊ ಹಾಗಾಗಿ ಡೈಲಿ ಏನು ಮಾಡಿರಿ, ಮಾಕ್ ಟೆಸ್ಟ್ಗಳನ್ನು ಅಟೆಂಡ್ ಮಾಡಿರಿ ಅಥವಾ ಭಾಳಷ್ಟು ಕ್ವಿಜ್ಗಳನ್ನು ಅಟೆಂಡ್ ಮಾಡಿರಿ, ಭಾಳಷ್ಟು ಸೋರ್ಸಸ್ ಸಿಗತ್ತೆ. ನೆಕ್ಸ್ಟ್ ಏನು ಅಂತಂದರೆ ಫೋಕಸ್ ಆನ್ ಇಂಗ್ಲೀಷ್ ಪೆಡಗಾಗಿ. ಪೆಡಗಾಗಿ ಮೇಲೆ ಬಹಳಷ್ಟು ಫೋಕಸನ್ನು ಮಾಡಿರಿ. ಯಾಕೆ ಅಂತಂದರೆ ಪೆಡಗಾಗಿ ಅನ್ನುವಂಥ ಟಾಪಿಕ್ ಏನಿರುವಂಥದ್ದು ಬಹಳಷ್ಟು ಈಸಿಯಾಗಿರುವಂಥದ್ದು. ಈ ಪೆಡಗಾಗಿಗೆ ಬಿ ಎಡಲ್ಲಿ ಕಲ್ತಿರುವಂತಹ ಆಪ್ಷನಲ್ ಸಬ್ಜೆಕ್ಟ್ಸ್ಗಳು ಏನಿರುತ್ತೆ ಅವುಗಳ ಬುಕ್ಸ್ ಭಾಳಷ್ಟು ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ. ಅವುಗಳನ್ನ ರೆಫರ್ ಮಾಡಿದರೆ ಭಾಳಷ್ಟು ಉತ್ತಮ. ಯಾಕೆ ಅಂತಂದರೆ ನೀವು ಆಲ್ರೆಡಿ ಬಿ ಎಡಲ್ಲಿ ಏನು ಮಾಡಿರ್ತೀರಿ, ಅವುಗಳನ್ನ ಸ್ಟಡಿ ಮಾಡಿರ್ತೀರಿ. ಹಾಗಾಗಿ ನಿಮಗೆ ಭಾಳಷ್ಟು ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುವಂಥದ್ದು. ಬಿ ಎಡಲ್ಲಿ ಯೂಸ್ ಮಾಡಿರುವಂಥ ಆಪ್ಷನಲ್ ಬುಕ್ಸ್ಗಳು ಪೆಡಗಾಗಿಗೆ ಸಂಬಂಧಪಟ್ಟಂತೆ ಭಾಳಷ್ಟು ಹೆಲ್ಪ್ಫುಲ್ ಆಗಿರ್ತವೆ.
ಅವುಗಳನ್ನು ಏನು ಮಾಡಿರಿ, ಪೆಡಗೋಗಿಗೆ ಯಾವ ರೀತಿಯಲ್ಲಿ ಕ್ವಶನ್ಸ್ ಬರ್ತಾವ ಅನ್ನುವಂಥದ್ದನ್ನು ಏನು ಮಾಡಿರಿ, ಕ್ವಶನ್ ನೋಡಿರಿ. ಆಮೇಲೆ ಟಿ ಎಲ್ ಎಮ್ಗಳ ಪಾತ್ರವನ್ನು ಇರ್ಬೋದು, ಆಮೇಲೆ ಕಮ್ಯುನಿಕೇಟಿವ್ ಅಪ್ರೋಚ್ ಇರ್ಬೋದು, ಆಮೇಲೆ ಲ್ಯಾಂಗ್ವೇಜ್ ಅಕ್ವಿಸಿಷನ್ ಥಿಯರೀಸ್ ಅಂತ ಇರ್ತಾವೆ, ಅವುಗಳನ್ನೆಲ್ಲವನ್ನು ಏನು ಮಾಡಿರಿ, ಸರಿ ಸರಿಯಾಗಿ ಸ್ಟಡಿ ಮಾಡಿರಿ ಅನ್ನುವಂಥದ್ದು. ಆಮೇಲೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚಿಂಗ್ ಅನ್ನುವಂಥ ಒಂದು ಬುಕ್ ಅದ, ಗೀತಾ ನಾಗರಾಜ್ ಅನ್ನುವಂಥವ್ರು ಬರೆದಿರುವಂಥದ್ದು. ಸೊ ಭಾಳಷ್ಟು ಚೆನ್ನಾಗಿರುವಂಥ ಬುಕ್. ಬೆಸ್ಟ್ ಅಂತಂದರೆ ಇಂಗ್ಲೀಷ್ ಯಾರೆಲ್ಲ ಪೆಡಗೋಗಿಗೆ ಭಾಳಷ್ಟು ಕ್ವಶನ್ಸ್ ಬರ್ತಾ ಇರುವಂಥದ್ದು, ಪೆಡಗೋಗಿ ಮೇಲೆ ಭಾಳಷ್ಟು ಸಬ್ಜೆಕ್ಟ್, ಆ ಸಬ್ಜೆಕ್ಟ್ ಮೇಲೆ ಅಥವಾ ಒಂದು ಆ ಟಾಪಿಕ್ ಮೇಲೆ ಕ್ವಶನ್ಸ್ ಬರೋದ್ರಿಂದ ಬಿ ಎಡಲ್ಲಿ ನೀವು ಓದಿರುವಂತಹ ಒಂದು ಆಪ್ಷನಲ್ ಸಬ್ಜೆಕ್ಟ್ಗಿರುವಂಥ ಬುಕ್ಸ್ಗಳನ್ನ ಓದಿದರೆ ಬಹಳಷ್ಟು ಉತ್ತಮ ಅನ್ನುವಂಥದ್ದು ನನ್ನ ಒಪಿನಿಯನ್. ಆ್ಯಸ್ you wish, ನಿಮಗೆ ಇಷ್ಟವಾಗಿರುವಂಥ ಅಥವಾ ನಿಮಗೆ ಸಫಿಷಿಯಂಟ್ ಅನಿಸಿರುವಂಥ ಒಂದು ಟಾಪಿಕನ್ನು ಅಥವಾ ಒಂದು ನೋಟ್ಸನ್ನು ನೀವು ಓದ್ಬೋದು ಅಥವಾ ಬುಕ್ಸನ್ನು ಓದ್ಬೋದು. Next, improve your reading and writing skill ಅಂತಂದರೆ ಯಾವ ರೀತಿ ಓದಬೇಕು, ರೀಡಿಂಗ್ ರೈಟಿಂಗ್ ಸ್ಕಿಲ್ ಯಾಕೆ ಇಂಪಾರ್ಟೆಂಟ್ ಆಗತ್ತೆ ಅನ್ನುವಂಥದ್ದನ್ನು ನೋಡಿದರೆ, ಒಂದು ನೀವು G P S T R written ಇರೋದ್ರಿಂದ ಅಲ್ಲಿ ಹ್ಯಾಂಡ್ ರೈಟಿಂಗ್ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಆಮೇಲೆ ನೀವು ಅಲ್ಲಿ ರೈಟಿಂಗ್ ಫಾಸ್ಟ್ ಆಗಿರಬೇಕು, ಯಾಕೆಂತಂದರೆ ಎಲ್ಲ ಕ್ವಶನ್ಸ್ಗಳನ್ನ ಕವರ್ ಮಾಡಲಿಕ್ಕೆ ಟೈಮ್ ಶಾರ್ಟ್ ಇರುತ್ತೆ. ಆ ಶಾರ್ಟ್ ಟೈಮನ್ನು ನೀವು ಕವರ್ ಮಾಡ್ಕೋಬೇಕು ಅಂತಂದರೆ ನಿಮ್ಮ ರೈಟಿಂಗ್ ಫಾಸ್ಟ್ ಆಗಿರಬೇಕು. ಸೊ ಹಾಗಾಗಿ ನೀವು ರೈಟಿಂಗ್ ಫಾಸ್ಟ್ ಅಷ್ಟೇ ಅಲ್ಲ, ನಿಮ್ಮ ರೀಡಿಂಗ್ ಕೂಡ ಫಾಸ್ಟ್ ಇರಬೇಕು. ಯಾಕೆ ಅಂತಂದರೆ ಪ್ಯಾಸೇಜ್ ಅಂತ ಬಂದಾಗ ಅಥವಾ ಕ್ವಶನ್ಸ್ಗಳನ್ನ ಬಂದಾಗ ನೀವು ಎಷ್ಟು ಜಲ್ದಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ, ಎಷ್ಟು ಜಲ್ದಿ ಫಾಸ್ಟಾಗಿ ಓದ್ತೀರಿ, ಅಷ್ಟು ನಿಮಗೆ ಏನಾಗತ್ತೆ, ಟೈಮ್ ಸೇವಿಂಗ್ ಆಗತ್ತೆ. ಸೊ ಹಾಗಾಗಿ ನೀವು ನಿಮ್ಮ ರೀಡಿಂಗ್ ಅಥವಾ ರೈಟಿಂಗ್ ಸ್ಕಿಲ್ಲನ್ನು ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಎಸ್ಸೆಸ್ಗಳನ್ನ ಓದ್ಬೋದು, ಮ್ಯಾಗ್ಝಿನ್ಗಳನ್ನ ಓದ್ಬೋದು ಅಥವಾ ನ್ಯೂಸ್ ಪೇಪರ್ಗಳನ್ನ ಓದ್ಬೋದು. ಇದೆಲ್ಲವೂ ಏನಾಗುತ್ತೆ, ನಿಮ್ಮ ರೀಡಿಂಗ್ ಮತ್ತು ರೈಟಿಂಗ್ ಸ್ಕಿಲ್ಗೆ ಭಾಳಷ್ಟು ಹೆಲ್ಪ್ಫುಲ್ ಆಗಿರುತ್ತೆ. ಫೈನಲ್ ಆಗಿ ಒಂದು ಟಿಪ್ ಕೊಡೋದು ಅಂತಂದರೆ, ಕಂಟಿನ್ಯೂವಸ್ ಆಗಿ ಏನು ಮಾಡ್ತಾಯಿರಿ, ಪ್ರಾಕ್ಟೀಸನ್ನು ಮಾಡ್ತಾಯಿರಿ. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅನ್ನುವಂಥದ್ದು. ಇದನ್ನು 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 ಬಿಟ್ಟು ಬೇರೆ ಯಾವುದೇ ಆಪ್ಷನ್ ಇಲ್ ಇಲ್ಲ ಅನ್ನುವಂಥದ್ದು. ಯಾಕೆ ಅಂತಂದರೆ ಪ್ರಾಕ್ಟೀಸ್ಲಿಂದ ಮಾತ್ರ ಏನಾಗುತ್ತೆ, ನಮ್ಗೆ ಪರ್ಫೆಕ್ಟ್ನೆಸ್ ಅನ್ನುವಂಥದ್ದು ಬರುವಂಥದ್ದು, ನಮಗೆ ಕಾನ್ಫಿಡೆಂಟ್ ತುಂಬುವಂಥದ್ದು, ಪ್ರತಿಯೊಂದು ನಮಗೆ ಕಾನ್ಫಿಡೆಂಟ್ ಬರುವಂಥದ್ದು, ನಾವು ಸಕ್ಸಸ್ ಆಗೇ ಆಗ್ತೀವಿ ಅನ್ನುವಂಥ ಒಂದು ನಮಗೆ ಹೋಪನ್ನು ನೀಡುವಂಥದ್ದು ಓನ್ಲಿ ಪ್ರಾಕ್ಟೀಸ್ ಅನ್ನುವಂಥದ್ದು. ಸೊ ಕಂಟಿನ್ಯೂಸ್ ಆಗಿ ಏನು ಮಾಡಿರಿ, ನೀವು ಓದ್ತಾ ಇರಿ, ಓದಿದ್ದನ್ನು ಬರೆದು ತೆಗಿತಾ ಇರಿ, ಅವುಗಳನ್ನು ಬೇರೆ ಬೇರೆ ಮಾಡೆಲ್ ಕ್ವಶನ್ಸ್ಗಳನ್ನು ಬಿಡಿಸ್ತಾ ಇರಿ, ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತಾ ಇರ್ರಿ. ಆಮೇಲೆ ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲ್ ಒಳಗೆ ವಿಚಾರನ ಮಾಡ್ತಾ ಇರ್ರಿ. ಅಂತಂದರೆ ಇದೇ ಆಪ್ಷನ್ ಯಾಕಾಗತ್ತೆ, ಈ ಆಪ್ಷನ್ ಯಾಕೆ ಆಗಬಾರ್ದು, ಇನ್ನೂ ಇದಕ್ಕೆ ಯಾವೆಲ್ಲ ಆಪ್ಷನ್ಸ್ಗಳನ್ನು ಕೊಡಬಹುದು, ಈ ರೀತಿಯಾಗಿ ವಿಚಾರವನ್ನು ಮಾಡಿ ಏನು ಮಾಡಿರಿ, ನೀವು ಓದ್ರಿ. ಸೊ ಇಷ್ಟು ಏನಪ್ಪ ಅಂತಂದರೆ ಯಾರೆಲ್ಲ G P S T R ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ನ ಮಾಡ್ತಾ ಇದ್ದೀರಿ, ಯಾವ ರೀತಿಯಾಗಿ ಇಂಗ್ಲೀಷನ್ನು ಓದಬೇಕು, ಯಾವ ರೀತಿಯಾಗಿ ಸೋರ್ಸನ್ನು ಕಲೆಕ್ಟ್ ಮಾಡಬೇಕು ಅನ್ನುವಂಥದ್ದು ಕೆಲವೊಂದಿಷ್ಟು ಟಿಪ್ಸ್ ಇವು. ಸೊ ಸ್ಟಡಿನ ಭಾಳಷ್ಟು ಸ್ಮಾರ್ಟಾಗಿ ಮಾಡಿರಿ, ಸ್ಮಾರ್ಟ್ ಸ್ಟಡಿ ಮಾಡಿರಿ, ಹಾರ್ಡ್ ವರ್ಕ್ ಮಾಡಿರಿ, ಮೇಲಿಂದ ಮೇಲೆ ಏನು ಮಾಡಿರಿ, ಭಾಳಷ್ಟು ಪ್ರಾಕ್ಟೀಸನ್ನು ಮಾಡಿರಿ. ಸೊ ಹಾಗಾಗಿ ಈ ಸರ್ತಿ ಏನಾಗತ್ತೆ, hundred percent G P S T R call ಆಗತ್ತೆ. ಅದಕ್ಕೆ ಎಲ್ಲರೂ ಸ್ಟಡಿ ಮಾಡಿ, ಆಲ್ the best ಅಂತ ಹೇಳ್ತಾ thank you for watching, thank you all.